ರಜನಿ ಸರ್ ಜೊತೆ ಕಾಲ ಮೂವಿಯಲ್ಲಿ ನಾನು ವರ್ಕ್ ಮಾಡಬೇಕಾದ್ರೆ ಅಸಿಸ್ಟೆಂಟಾಗಿ ಆ ಫುಟ್ಬಾಲ್ ಶಾಟ್ನ ಸರ್ ಇದೆ ಒದ್ದು ಒದಿಬೇಕು ಸರ್, ಅದು ಗೋಲ್ಗೆ ಹೋಗ್ಬೇಕು ಅಂದರೆ ನಾನು ಒದ್ರೆ ಗೋಲ್ಗೆ ಹೋಗ್ಬಿಡುತ್ತಾ ಅಂತ. ಸರ್ ನೀವು ಒದ್ರೆ ಜಪಾನ್ಗೆ ಹೋಗುತ್ತೆ ಸರ್. ಆ ಸಾಂಗ್ಗೆ ನಾನು ಕೊಕೋ ಕೋಲಾ ಬಾಟ್ಲ್ ತೊಗೊಂಡು ಥಿಯೇಟ್ರ್ ಸ್ಕ್ರೀನ್ ಮುಂದೆ ಹೋಗಿ ಡ್ಯಾನ್ಸ್ ಮಾಡ್ತಾ ಇದ್ದೆ. ಬಂದು ಪೊಲೀಸವ್ರು ನಾಯಿ ಹೊಡೆದಂಗೆ ಹೊಡೆದಿದ್ರು ನನಗೆ. ಸರೋಜ್ ಖಾನ್ ಮಾಸ್ಟರ್ ಆಡಿಷನಲ್ಲಿ ಇದ್ದರು. ನಾನು ಒಂದಾಗ ಸರಿ ಸಾಂಗ್ ಹಾಕಿದ್ರು. ಸಾಂಗ್ ಹಾಕಿದ ತಕ್ಷಣ ಡ್ಯಾನ್ಸ್ ಮಾಡಿದೆ. ಒಂದೇ ನಿಮಿಷ ಮಾಡಿ ನನ್ನ ಸಾಂಗ್ ಆಫ್ ಮಾಡಿಬಿಟ್ರು. ಆಫ್ ಮಾಡಿಬಿಟ್ಟು ಕ್ಯಾರೆ ಕಾತತು ಅಂತಂದರು ಹಿಂದಿಯಲ್ಲಿ. ಮೇಡಮ್ ಚಾವಲ್ ಕಾಯಾಗ ಅಂತ ಅಂದ್ಬಿಟ್ಟೆ.
ಈಗ ಅವ್ರು ನಿನ್ನ ಬರೀ ಅಭಿಮಾನಿ ಅಲ್ಲಪ್ಪ, ನಿನ್ನ ಮೇಲೆ ಲವ್ ಆಗಿದೆಯಂತೆ.
ಸ್ವಲ್ಪ ಮುಂಚೆನೇ ಹೇಳಿದ್ರೆ ಏನಾದರೂ ಯೋಚನೆ ಮಾಡ್ಬೋದಾಗಿತ್ತು, ಇವಾಗ ಕಷ್ಟ ಆ್ಯಕ್ಚುಲಿ.
ನಮ್ಮ ಪಾಡ್ಕಾಸ್ಟ್ಗೆ ಬಂದಿರೋ ಸ್ಪೆಷಲ್ ಗೆಸ್ಟ್ನ welcome ಮಾಡೋಣ. ಇವರು ಫೇಮಸ್ ಫಾರ್ ಡ್ಯಾನ್ಸು, ಕರ್ನಾಟಕ ಪೂರ್ತಿ ಇವ್ರಿಗಿದ್ದಾರೆ ಫ್ಯಾನ್ಸು. ಕ್ಲಾಸಿಕಲ್ಲು, ಮಾಡ್ರನ್ನು, ವೆಸ್ಟ್ರನ್ನು ಎಲ್ಲ ಫಾರ್ಮಲ್ಲೂ ಫಾರ್ಮಲ್ಲಿರೋರು ಈ ಮುರುಗನ್ನು. ಉತ್ಸವ ಅಂದರೆ ಬೆಂಗಳೂರು ಕರ್ಗ, ಡ್ಯಾನ್ಸ್ ಅಂದರೆ ನಮ್ಮ one and only Muruga.
ಏ ಹಾಯ್ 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 ಹಾಯ್, ಹೇಗಿದ್ದೀರಾ?
Muruga, welcome to podcast.
Thank you thank you. ಓ ಮತ್ತು ನಿಮಗೆ ಹೋಗಿ ಬನ್ನಿ ಅಂತ ಹೇಳೋಕ್ಕಲ್ಲ, ನನಗೆ ತುಂಬ ಕಷ್ಟ ಆಗುತ್ತೆ ಆಯಿತಾ.
ಅವೆಲ್ಲ ಕಷ್ಟ.
ಮತ್ತು ನಿಮ್ಮನ್ನು ಡಾರ್ಲಿಂಗ್ ಅಂತ ಕರೀಲ್ಲ ಚಾನಲಲ್ಲಿ, ಇಲ್ಲ ಯಶು ಅಂತ ಕರೀಲ್ಲ, ಇಲ್ಲ ಮೇಡಮ್ ಅಂತ ಕರಿಬೇಕು.
ಡಾರ್ಲಿಂಗ್ ಅಂತಲೇ ಕರೀಪ, ಯಾಪ್ಪ ಅಷ್ಟೆಲ್ಲ ಬೇಡ, ಡಾರ್ಲಿಂಗ್ ಅಂತಲೇ ಕರಿ, ಯಾಕಂದರೆ ನೀನು ನನ್ನ ಹಂಗೆ ಕರೆಯೋದು.
ಎಸ್ ಓಕೆ ಆಯಿತು.
ಓಕೆ, ನಿಜ ನನಗೆ ಮಾತ್ರ ಡಾರ್ಲಿಂಗ್ ಅಂತ ಕರಿತೀಯ, ಎಲ್ರಿಗೂ ಡಾರ್ಲಿಂಗ್ ಅಂತ, ನೀನು ಎಲ್ರಿಗೂ ಡಾರ್ಲಿಂಗ್ ಅಂತ ಕರಿತೀಯ ಅನ್ನೋ ಸತ್ಯ ಎಲ್ಲರಿಗೂ ಗೊತ್ತು.
ಓಕೆ, ನಿಜವಾಗ ಎಲ್ಲರಿಗೂ ಗೊತ್ತಿರೋ ವಿಷಯ ಅದು. ಆ್ಯಕ್ಚುಲಿ ಎಲ್ಲರನ್ನೂ ನಾನು ಡಾರ್ಲಿಂಗ್ ಅಂತ ಕರಿತೀನಿ.
ಹೌದು,
ಅಂದರೆ ಅದರಲ್ಲೂ ಒಂದು ಸ್ವಲ್ಪ ಸ್ಪೆಷಲ್ ಡಾರ್ಲಿಂಗ್ಸ್ ಒಂದು ಸ್ವಲ್ಪ ಜನ ಇದ್ದಾರೆ.
ಒಂದು ಸ್ವಲ್ಪ ಜನ ಇದ್ದಾರೆ, ಆ ಲಿಸ್ಟಿಗೆ ನಾವು ಬರ್ತೀವ.
ಯಾ ಯಾ ಇದ್ದೀರಾ,
ಹಾಂ, ಸೂಪರ್. ಯಾವಾಗಲೂ ಸ್ಮೈಲೇ ಮಾಡ್ತಾ ಇರ್ತೀಯಲ್ಲ, ಏನಾದ್ರು ಸೀಕ್ರೆಟು?
ಅದು ಗಾಡ್ ಗಿಫ್ಟ್.
ಅಲ್ಲ, ನಿನಗೆ ಗೊತ್ತಾ ನನ್ನ ನಂಬರ್ ನಾನು ನಿನ್ನ ಸೇವ್ ಮಾಡ್ಕೊಂಡಿರೋದೇ ಸ್ಮೈಲಿಂಗ್ ಮುರುಗ ಅಂತ.
ಹೌದಾ?
ಹಾಂ, ನನಗೆ ಫಸ್ಟ್ ಪರಿಚಯ ಆದಾಗಿಂದನೇ ನಾನು ಸ್ಮೈಲಿಂಗ್ ಮುರುಗ ಅಂತಲೇ ಮಾಡ್ಕೊಂಡಿದ್ದು, because I love your smile.
Wow, super. Thank you thank you so much.
Actually ಒಂದು ಗಾದೆ ಹೇಳ್ತಾರೆ ಮುರುಗ, ನಗೋ ಗಂಡಸ್ರನ್ನ ಅಳೋ ಹೆಂಗಸ್ರನ್ನ ನಂಬಾರ್ದು ಅಂತ.
ಹಾಂ, ನಂಬಾರ್ದು ಅಂತ.
ಆದರೆ ನಿನ್ನ ವಿಷಯದಲ್ಲಿ ಅದು ಸುಳ್ಳು, ಆಯಿತಾ?
ಯಾ ಹೌದು.
ನಾನು ನಿನ್ನ ಟೂ ಆ್ಯಂಡ್ ಹಾಫ್ ಇಯರ್ಸಿಂದ, ಆಲ್ಮೋಸ್ಟ್ ತ್ರೀ ಇಯರ್ಸಿಂದ ನೋಡ್ತಾ ಇದ್ದೀನಿ. You are such a kind hearted, lovable, superb human being.
Okay, ಹಾಂ, thank you thanks a lot.
Dance ಅನ್ನೋ ಹುಚ್ಚು ಯಾವಾಗಿಂದ, ಅಂದರೆ ಹೆಂಗೆ ಸ್ಟಾರ್ಟ್ ಆಯ್ತು ನಿನಗೆ?
ಅಂದರೆ ನನಗೆ ಚಿಕ್ಕ ವಯಸ್ಸಿಂದನೇ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ.
ಹ್ಞೂ
ಹೆಂಗಂದರೆ ನಾನು ಸ್ಕೂಲಲ್ಲಿದ್ದಾಗ ಡ್ಯಾನ್ಸ್ ಮಾಡ್ತಾಯಿದ್ದೆ, ಯಾವುದೋ ಸಾಂಗ್ ಬಂದರೆ ವೀಡಿಯೋ ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದೆ, ಆ ಥರ ಎಲ್ಲ ಇದ್ದೆ.
ಹ್ಞೂ
ಬಟ್ ಅದಕ್ಕೆ ನನಗೆ ಎಂಕರೇಜ್ ಮಾಡಿದ್ದು ಬಂದು ನಮ್ಮ ಅಣ್ಣ.
ಓ
ನಿನ್ನ ಹತ್ರ ಏನೋ ಟ್ಯಾಲೆಂಟ್ ಇದೆ ಕಣೋ, ಡ್ಯಾನ್ಸ್ ಸಕ್ಕದಾಗಿ ಮಾಡ್ತೀಯ, ಮಾಡು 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 ಅಂತ. ನಮ್ಮ ಮನೇಲಿ ಆ್ಯಸ್ ಯೂಶುವಲ್ ಎಲ್ಲರೂ ಟಮ್ಟೆಗೆ ಎಲ್ಲರೂ ಡ್ಯಾನ್ಸ್ ಆಡ್ತಾರೆ. ನೀವು ನಮ್ಮ ಮನೆ ಫಂಕ್ಷನ್ಗೆ ಏನಕ್ಕಾದ್ರೂ ಬಂದರೆ ನಮ್ಮ ಅಣ್ಣ, ನಮ್ಮ ಅಕ್ಕ, ನಮ್ಮ ಅಣ್ಣನ ಮಕ್ಕಳು, ಅಪ್ಪ, ಅಮ್ಮ, ಅಜ್ಜಿ, ತಾತ ಎಲ್ಲರೂ ಡ್ಯಾನ್ಸ್ ಆಡ್ತೀವಿ ನಾವು.
ಸೂಪರ್.
ಆ ಥರ ಒಂದಿದು. ಅಲ್ಲಿಂದ ಎಲ್ಲೋ ಒಂದು ಕಡೆ ನನಗೆ ಫುಲ್ಲಾಗಿ ಫುಲ್ ಫ್ಲಜ್ಡ್ ಆಗೋದು ನನಗೆ ಬಂದಿದೆ ಅಷ್ಟೇ.
ಸೂಪರ್. ಫಸ್ಟ್ ಮೂಮೆಂಟ್
ಹ್ಞೂ
ನಾನು ಡ್ಯಾನ್ಸರ್ ಆಗಬೇಕು ಅಂತ ನೀವು ಸ್ಟೇಜ್ ಹತ್ತಿದಾಗ ಆ ಮೂಮೆಂಟ್ ಹೇಗಿತ್ತು ಅಥವಾ ಅದು ನೆನಪಿದೆಯಾ?
ಫಸ್ಟ್ ಸ್ಟೇಜ್ ಹತ್ತಿದ್ದು, ನಾನು ಫಸ್ಟ್ ಸ್ಟೇಜ್ ಅಂತ ಹತ್ತಿದೆ. ಆ, ನನ್ನ ವಿಜಯನಗರ ಫ್ರೆಂಡ್ಸ್ ಒಂದು ಸ್ವಲ್ಪ ಜನ ಇದ್ದಾರೆ.
ಓಕೆ.
ನನಗೆ ತುಂಬ ಕ್ಲೋಸ್ ಫ್ರೆಂಡ್ಸು, ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸು. ನಾನು ಹೆಂಗಂದರೆ ಅವಾಗ ಒಂದು ಒಂದು ನಾನು ಓದಿದ್ದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಅಷ್ಟೇ.
ಓಕೆ.
ಆ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಆಗಿದ ತಕ್ಷಣ ನಮ್ಮದೊಂದು ರೈಸ್ ಶಾಪ್ ಇತ್ತು.
ಓಕೆ.
ನಾನು ಆ ರೈಸ್ ಅಂಗಡಿಯಲ್ಲೆಲ್ಲ ಡ್ಯಾನ್ಸ್ ಆಡ್ತಾ ಇರ್ತಾ ಇದ್ದೆ. ಮೂಟೆ ಸಂದಿಯಲ್ಲೆಲ್ಲ ಡ್ಯಾನ್ಸ್ ಆಡ್ಬೇಕಾದ್ರೆ ನನ್ನ ಫ್ರೆಂಡ್ಸ್ ನೋಡಿ, ಅಲ್ಲಿರೋ ಫ್ರೆಂಡ್ಸ್, ಅಲ್ಲಿ ನನಗೆ ಫ್ರೆಂಡ್ಸ್ ಆದವರು, ಆ ಅಂಗಡಿ ಮೇಲ್ಗಡೆ ಓ- ಎಲ್ಲ ಇದ್ದವರು, ಅಶ್ವಿನ್, ಭರತ್ ಮತ್ತು ಪವಿತ್ರ, ರಶ್ಮಿ ಅಂತ ಒಂದು ಅಷ್ಟು ಜನ ಇದ್ರು ಫ್ರೆಂಡ್ಸು. ಅವ್ರು ನನಗೆ ಈಗಲೂ ಕ್ಲೋಸ್ ಫ್ರೆಂಡ್ಸ್, ಅಂದರೆ ಕ್ಲೋಸ್ ಫ್ರೆಂಡ್ಸು. ಏನೇ ಇದ್ದರು ಎಲ್ಲ ಹತ್ಕೋ ಅವ್ರ ಜೊತೇಲಿರ್ತಾರೆ, ಆ ಥರ ಒಂದು ಫ್ರೆಂಡ್ಸು. ಅವ್ರು ನನ್ನ ನೋಡಿ, ಮಗ ನೀನು ಇಷ್ಟು ಸಖತ್ತಾಗಿ ಆಡ್ತೀಯ. ಆ್ಯಕ್ಚುಲಿ ಅವನು ಅಶ್ವಿನು ಮತ್ತು ಪವಿತ್ರ ಮತ್ತು ರಶ್ಮಿ ಅನ್ನೋರು, ಇವ್ರು ಮೂರು ಜನ ಡ್ಯಾನ್ಸ್ ಕ್ಲಾಸ್ಗೆ ಹೋಗೋರು.
ಓಕೆ, ನೀವು ಹೋಗ್ದೇನೆ?
ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಿರೋ, ನೀನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಿರೋನೇ ಏಕೆ ಜರಾ ಜರಾ ಸಾಂಗ್ ಇತ್ತಲ್ವಾ, ಅದು ನಾನು ಫುಲ್ ನೋಡಿ ವಿಡಿಯೋ ಇಲ್ಲ ಹೆಂಗೆ ಪ್ರಭು ಮಾಸ್ಟರ್ ಡ್ಯಾನ್ಸ್ ಮಾಡ್ತಾರೋ ಅದೇ ಥರ ಡ್ಯಾನ್ಸ್ ಮಾಡ್ತಾ ಇದ್ದೆ. ಅದು ಅಂಗಡಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೆ ಆ ಸಾಂಗ್ ಹಾಕೊಂಡು ಯಾವಾಗಲೂ.
ಸೂಪರ್.
ಅದನ್ನ ನೋಡಿ ನನ್ನ ಫ್ರೆಂಡು, ನೀನು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತೀಯಾ, ನೀನು ಕ್ಲಾಸಿಗೆ ಸೇರ್ಕೋ ಅಂತೆಲ್ಲ ಅಂದರು. ಆವಾಗ ಆ ಪರಿಸ್ಥಿತಿ ಹಂಗಿರಲಿಲ್ಲ, ಕ್ಲಾಸ್ಗೆಲ್ಲ ಹೋಗಿ ಕಲಿಯೋ ಸ್ಥಿತಿಯಲ್ಲಿರಲಿಲ್ಲ. ಆ ಟೈಮಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಗಣೇಶ ಕುಣ್ಸಿದ್ರು ಪಕ್ಕದ ರೋಡಲ್ಲಿ, ವಿಜಯನಗರಲ್ಲಿ.
ಓಕೆ.
ನಮ್ಮ ವಿಜಯನಗರಲ್ಲಿ ಅಂಗಡಿ ಇದ್ದಿದ್ದು. ಓಕೆ, ಆ ಟೈಮಲ್ಲಿ ಗಣೇಶ ಕುಂಡಿಸಿದಾಗ ನನ್ನನ್ನು ಕರ್ಕೊಂಡು ಹೋಗ್ಬಿಟ್ಟು ಆ ಸಾಂಗ್ ಹಾಕ್ಬಿಟ್ಟು ನೀನು ಆಡ್ಬೇಕಷ್ಟೇ ಅಂದ್ಬಿಟ್ಟು ಎಲ್ಲರ ಮುಂದೆ.
ಓಕೆ.
ಓಕೆ, ಆಯಿತು ಆಡ್ತೀನಿ ಅಂದರೆ ನನಗೆ ಫಸ್ಟೇ ಹೋಗಿ ಆ ನರ್ವಸ್ ಅನ್ನೋದೇನು ಇಲ್ದಿರ ಎಲ್ಲರ ಮುಂದೆ ಆ ಸಾಂಗ್ ಡ್ಯಾನ್ಸ್ ಮಾಡಿದ ತಕ್ಷಣ ಎಲ್ಲರೂ ಫುಲ್ ಶಾಕ್ ಆಗ್ಬಿಟ್ರು. ನೀನು ಹಿಂಗೆ ಡ್ಯಾನ್ಸ್ ಆಡ್ತೀಯ, ನಿನಗೆ ಹೆಂಗೆ ಗೊತ್ತು ಡ್ಯಾನ್ಸ್ ಅಲ್ಲ ಅಂತಂದರು. ನನ್ನ ಫ್ರೆಂಡ್ಸ್ ಎಲ್ಲ ಅವರೆಲ್ಲ ಸೇರಿ ಅವರೆಲ್ಲ ಒಂದು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾಯಿದ್ರು, ಆರ್ಟ್ ಥ್ರಾಪ್ಸ್ ಅಂತ. ಅಲ್ಲಿ ನನ್ನನ್ನು ಸೇರಿಸಿದ್ರು. ಬಾ, ನೀನೇನು ಫೀಸ್ ಏನು ಕೊಡಬೇಡ. ಅದು ನಮ್ಮ ಅಂಗಡಿ ಕೆಳಗಡೆನೆ ಅಂಡರ್ಗ್ರೌಂಡಲ್ಲಿ ಇದ್ದಿದ್ದು ಆ್ಯಕ್ಚುಲಿ.
ಓ.
ಓಕೆ, ಅಲ್ಲಿ ಸ್ವಲ್ಪ ಹಂಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಪ್ರೊಫೆಷ್ನಲಾಗಿ ಕಲ್ತ್ಕೊಳ್ಳೋಕೆ ಅವಕಾಶ ಸಿಕ್ಕಿದ್ದು ನನಗೆ.
ಅವಕಾಶ ಸಿಕ್ ಓಕೆ, ಆಲ್ಮೋಸ್ಟ್ ಎಲ್ಲ ಸೆಲೆಬ್ರಿಟಿಗೂ ಕೊರಿಯೋಗ್ರಫಿ ಮಾಡಿದ್ಯಾ ನೀನು?
ಹೌದು.
ಮಾಡಿರೋ ಅಷ್ಟು ಸೆಲೆಬ್ರಿಟಿಗಳಲ್ಲಿ ನಿನ್ಗೊಂದು ಬೆಸ್ಟ್ ಮೂಮೆಂಟ್ ಅಂದರೆ ಯಾವುದು?
ಹಾಂ.
ಯಾರ ಜೊತೆ ವರ್ಕ್ ಮಾಡಿದ್ದು ನಿಂಗೆ ಅಷ್ಟು ಖುಷಿ ಕೊಡ್ತು?
ನನಗೆ ಆ್ಯಸ್ ಯೂಶುವಲ್ ಎಲ್ಲರಿಗೂ ಒಂದು ಖುಷಿ ಇರುತ್ತೆ ಎಲ್ಲರ ಜೊತೆ. ಅಂದರೆ ಚಿಕ್ಕ ವಯಸ್ಸಿಂದ ಒಬ್ಬರನ್ನ ನೋಡಿ ಅವ್ರ ಜೊತೆ ಹೋಗಿ ಕೆಲಸ ಮಾಡಬೇಕಾದ್ರೆ ಅದೊಂದು ಖುಷಿ.
ಹೌದು.
ಅದು ಅಂದರೆ ರಜನಿ ಸರ್.
ರಜನಿ ಸರ್ ಜೊತೆ ಕಾಲ ಮೂವಿಯಲ್ಲಿ ನಾನು ವರ್ಕ್ ಮಾಡಬೇಕಾದ್ರೆ ಅಸಿಸ್ಟೆಂಟಾಗೆ, ಅಯ್ಯೋ ಅವರು ಅಷ್ಟು ಸಿಂಪಲ್, ಅಷ್ಟು ದೊಡ್ಡ ಮನುಷ್ಯ, ಅಷ್ಟು ಸೂಪರ್ ಸ್ಟಾರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಅವ್ರದ್ದೊಂದು ಸೀನ್ ಇದೆ ಆ ಮೂವಿಯಲ್ಲಿ, ಆ ಸಾಂಗಲ್ಲಿ ಒಂದು ಮೂವಿ ಇರುತ್ತೆ. ಅವರು ಚಿಕ್ಕ ಮಗು ಫುಡ್ ಅಂದರೆ ಫುಟ್ಬಾಲ್ ಆಟ ಆಟ ಆಡ್ತಾ ಇರ್ತಾರೆ.
ಹ್ಞೂ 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 ಹೌದು
ಅಲ್ಲೋಗಿ ಸರ್ ಫುಟ್ಬಾಲ್ ಒದ್ದು ಅದು ಗೋಲ್ಗೆ ಹೋಗುತ್ತೆ. ಅದನ್ನು ನಾನು ಹೊಡೆದು ತೋರಿಸ್ಬಿಟ್ಟು ಅವ್ರನ್ನ ಹೋಗಿ ಸರ್ ಇದೇ ಶಾರ್ಟ್ ಅಂತ ಹೋಗಿ ಹೇಳಿದ್ರೆ ಅವ್ರು ಕ್ಲೋಸಲ್ಲಿರುತ್ತೆ ಫುಲ್ ಸೀರಿಯಸ್ಸಿಂದ ಕ್ಲೋ ಓಪ್ ಆ ಶಾರ್ಟ್ ಓಪನ್ ಆದರೆ ಅವ್ರು ಫುಟ್ಬಾಲ್ ಮಕ್ಳ ಜೊತೆ ಆಟ ಆಡ್ತಾ ಇರ್ತಾರೆ.
ಹೌದು. ಹ್ಞೂ ಹ್ಞೂ
ಫಸ್ಟ್ ಡೇ ನಾನು ಹೋದಾಗ ಫುಲ್ ನರ್ವಸಲ್ಲಿದ್ದೆ, ಅವ್ರಿಗೆ ಏನು ಹೇಳಿದ್ರು ನಾನು ಹೇಳೋಕ್ಕೆ ಭಯ ಬೀಳ್ತಾಯಿದ್ದೆ.
ಹ್ಞೂ ಹ್ಞೂ
ಅವರೇ ಕರೆದು ನನ್ನನ್ನು, ನೀನು ನನ್ನ ರಜನಿಯಾಗೆಲ್ಲ ನೋಡಬಾರ್ದು, ನೀನೊಂದು ಮಾಸ್ಟ್ರಾಗೆ ಯಾರಿಗಾದ್ರೂ ಡ್ಯಾನ್ಸ್ ಹೇಳ್ಕೊಟ್ರೆ ಹೆಂಗೆ ಹೇಳ್ಕೊಡ್ತೀಯ ಹಂಗೆ ನನ್ನನ್ನು ನೋಡಬೇಕು.
ಓ ಸೂಪರ್,
ರಜನಿ ಅಂದ್ಬಿಟ್ಟು ನೀನೇನೋ ದೊಡ್ಡದಾಗ ಹಂಗೆಲ್ಲ ಇರಬಾರ್ದು, ಓಕೆ ಹಂಗೆಲ್ಲ ಇದ್ದರೆ ನೀನು ಕೆಲಸ ಮಾಡೋಕ್ಕಾಗಲ್ಲ ಅಂತ ನನಗೊಂದು ಅಡ್ವೈಸ್ ಹೇಳಿದ್ರು. ಅದನ್ನು ನನ್ನ ಲೈಫಲ್ಲಿ ನಾನು ಮರೆಯೋಕ್ಕೆ ಆಗಲ್ಲ.
ವಾವ್.
ಹಂಗೆ ಹೇಳ್ಬಿಟ್ಟು ನೆಕ್ಸ್ಟ್ ಶಾಟ್ ಅದು ಫುಟ್ಬಾಲ್ ಶಾಟು. ಆ ಫುಟ್ಬಾಲ್ ಶಾಟ್ನ ಸರ್ ಇದೆ ಒದ್ದು ಒದಿಬೇಕು ಸರ್, ಅದು ಗೋಲ್ಗೆ ಹೋಗ್ಬೇಕು ಅಂದರೆ ಅವ್ರು ನನ್ನ ಹತ್ರ ಬಂದು ಕೇಳೋ ತಮಾಷೆ ಮಾಡಿದ್ರು ಬಂದು, ನಾನು ಹೋದ್ರೆ ಗೋಲ್ಗೆ ಹೋಗ್ಬಿಡುತ್ತಾ ಅಂತ.
ಹ್ಞೂ
ನಾನು ಅದಕ್ಕೆ ಅವ್ರಿಗೆ ಟಕ್ಕಂತ ಒಂದು ರಿಪ್ಲೈ ಕೊಟ್ಟೆ, ಸರ್ ನೀವು ಒದ್ರೆ ಜಪಾನ್ಗೆ ಹೋಗುತ್ತೆ ಸರ್ ಅಂದರೆ ಆಗಲೇ ನೀನು ಎದ್ಬಿಟ್ಟ ಅಂದ್ಬಿಟ್ಟು.
ಹ್ಞೂ
ಆ ಥರ ಒಂದು ಆ ಲೈಫ್ ಲೈಫ್ ಟೈಮ್ ಮೆಮೊರಿ ಅದು ಮರೆಯೋಕ್ಕೆ ಆಗಲ್ಲ.
ವಾವ್, ಆಬ್ವಿಯಸ್ಲಿ ಅದು ಅಂಥ ಸೂಪರ್ ಸ್ಟಾರ್ ಜೊತೆ.
ಅದೊಂದು ಸೂಪರ್ ಸ್ಟಾರ್ ಜೊತೆ ಅದೊಂದು ಬೆಸ್ಟ್ ಮೆಮೊರಿ ನನಗೆ ಲೈಫಲ್ಲೇ.
ಮುರುಗ, ನೀನು Appu sir, Shivanna, Uppi sir, Yashu, golden star, Duniya Vijay, Kichcha Sudeep sir, ಎಲ್ಲ ಸೆಲೆಬ್ರಿಟೀಸ್ ಜೊತೆಗೂ ಕೊರಿಯೋಗ್ರಫಿ ಮಾಡಿದ್ಯಾ?
ಓಕೆ,
ಒಬ್ಬರ ಜೊತೆ ಒಂದೊಂದು ಮೂಮೆಂಟ್, ಒಂದೊಂದು ಸಣ್ಣ ಸಣ್ಣ ಮೂಮೆಂಟ್ ಶೇರ್ ಮಾಡ್ಕೊಳ್ಬೇಕಂದ್ರೆ ಏನು ಶೇರ್ ಮಾಡ್ತೀಯ? Appu sir
the best dancer and best person, best person actually.
person obviously. ಹೌದು.
ಆ್ಯಕ್ಚುಲಿ ಅಪ್ಪು ಸರ್ ಇದ್ದಿದ್ರೆ ಮೇ ಬಿ ನೆಕ್ಸ್ಟ್ ಮೂವಿ ನಾನು ವರ್ಕ್ ಮಾಡ್ಬೋದಾಗಿತ್ತು, ಆ ಥರ ಇತ್ತು. ಯಾಕಂದರೆ ನಾನೊಂದು ಮಾಡಿದ್ದು ಲಾಸ್ಟ್ ರಿಯಾಲಿಟಿ ಶೋ ಅಲ್ಲಿ ಅವ್ರು ನನಗೆ ಹೇಳಿ ನೆಕ್ಸ್ಟ್ ಮಾಡ್ತೀಯ ನೀನು ನನ್ನ ಜೊತೆ ಅನ್ನೋ ಥರ ಹೇಳಿದರು.
ಓ ಹ್ಞೂ ಹ್ಞೂ ಹೇಳಿದರು ಅಪ್ಪ.
ಅದೊಂದು ಅವ್ರ ಜೊತೆ ಒಂದು ಬೆಸ್ಟ್ ಮೆಮೊರಿ ಅದು.
ಶಿವಣ್ಣ
ಶಿವನ ಎನರ್ಜೆಟಿಕ್ ಯಾವಾಗಲೂ, ಅಂದರೆ ನೀವು ಏನೇ ಹೇಳಿದ್ರು ಎನರ್ಜೆಟಿಕ್ಕಾಗಿ ಮಾಡ್ತಾರೆ.
ಅವರು ಅವರು ಎಲ್ ಅವ್ರ ಎನರ್ಜಿನ ಮ್ಯಾಚ್ ಮಾಡೋಕ್ಕೆ ಆಗಲ್ಲ.
ಅದೇ ನೀವು ಮ್ಯಾಚ್ ಮಾಡೋಕ್ಕೆ ಚಾನ್ಸೇ ಇಲ್ಲ.
ಹೌದು
ಆಮೇಲೆ ನೀವು ನೋಡಿರ್ಬೋದು ಆ tick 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 ಆ ಸಾಂಗಲ್ಲೆಲ್ಲ ಅದು ಅಂದರೆ ನಾನು ಮಜಾ ಮಾಡ್ಕೊಂಡು ಏನೋ ಫುಲ್ ಶಾರ್ಟ್ ಮಾಡಿ ತೋರಿಸಿದ್ರೆ ಏಯ್ ಬಾಯ್ಲಿ ಅನ್ನೋರು, ನೀನಾಗ ಆಡ್ತಾ ಇದೆಯಾ ನನಗೆ ಆಡ್ ತೋರಿಸ್ತಾ ಇದೆಯಾ ನೀನು ಅನ್ನೋರು.
ಹೌದು ಅದು ಹೌದು.
ಆ ಥರ ಶಿವಣ್ಣ ಒಂಥರ super ಹಾಂ.
Energetic person. Uppi sir.
Uppi sir ನಾನು ಹೆಂಗಂದರೆ ಇದೊಂದು ಯಾವತ್ತೂ ನಾನು ಎಲ್ಲೂ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ ನಿಮ್ಮ ಚಾನಲಲ್ಲಿ.
ಹ್ಞೂ ಓ ಓಕೆ,
ಉಪ್ಪಿ ಸರ್ಗೆ ನಾನು ತುಂಬ ದೊಡ್ಡ ಹುಚ್ಚ, ದೊಡ್ಡ ಫ್ಯಾನ್ ನಾನು ಆ್ಯಕ್ಚುಲಿ. ಇದು ಯಾರಿಗೂ ಯಾವತ್ತೂ ಗೊತ್ತಿಲ್ಲ.
ವಾ.
ಹೆಂಗಂದರೆ ಚಿಕ್ಕ ವಯಸ್ಸಲ್ಲಿ ಅವ್ರದ್ದೆಲ್ಲ ಫೋಟೋಸ್, ಅಂದರೆ ಅವ್ರು ಯಾವ್ದು ಸಿನಿಮಾ ಮಾಡಿದಾರೋ ಅವ್ರದನ್ನೆಲ್ಲ ಪೇಪರಲ್ಲಿ ಕಟ್ ಮಾಡಿ ಬುಕ್ಕಲ್ಲಿ ಎತ್ತಿ ಎಲ್ಲ ಬುಕ್ಕಲ್ಲಿ ಎತ್ತಿಡ್ತಾ ಇದೆ ಬುಕ್ಕಲ್ಲಿ ಎತ್ತಿಡ್ತಾ ಇದೆ.
ಕಟ್ ಮಾಡಿ ಬುಕ್ಕಲ್ಲಿ ಅಂಟಿಸ್ದೆ.
ಆ ಥರ ಒಂದು ಹುಚ್ಚ.
ಓಕೆ.
ನನಗೊಂದು ದೊಡ್ಡ ಇನ್ಸಿಡೆಂಟ್ ನಡೆದಿದೆ ಉಪ್ಪಿ ಸರ್ದು.
ಹ್ಞೂ
ಹೆಂಗಂದರೆ ಅವ್ರ ಜೊತೆ ಕೆಲಸ ಮಾಡ್ತಾ ಇರಲಿಲ್ಲ. H two O cinema release ಆದಾಗ ಪ್ರಸನ್ನ ಥಿಯೇಟ್ರಲ್ಲಿ, ಇನ್ನೂ ಜ್ಞಾಪಕ ಇದೆ ನನಗೆ, ಪ್ರಸನ್ನ ಥಿಯೇಟ್ರಲ್ಲಿ ಒಂದು ದಿಲ್ಲಿಲ್ದೆ ಲವ್ ಮಾಡೋಕ್ಕಾಗಲ್ವೇ ಆ ಸಾಂಗ್ಗೆ ನಾನು ಕೊಕೋ ಕೋಲಾ ಬಾಟ್ಲ್ ತೊಗೊಂಡು ಥಿಯೇಟ್ರ್ ಸ್ಕ್ರೀನ್ ಮುಂದೆ ಹೋಗಿ ಡ್ಯಾನ್ಸ್ ಮಾಡ್ತಾಯಿದ್ದೆ.
ಓಕೆ ಓಕೆ. ಲವ್ ಮಾಡೋಕ್ಕಾಗಲ್ವೇ ಟಣ್ Kannada dance. ಓಕೆ.
ಬಂದು ಪೊಲೀಸವ್ರು ನಾಯಿ ಹೊಡೆದಂಗೆ ಹೊಡೆದಿದ್ರು ನನಗೆ. ಹೆಂಗಂದರೆ ಅದು ಇವತ್ತವರೆಗೂ ಯಾರಿಗೂ ಗೊತ್ತಿಲ್ಲ. ಅಂದರೆ ಅದು ಕೋಕ್ ನಾನು ಕುಡಿತಾ ಇದ್ದಿದ್ದು, ಅವ್ರೇನು ಅನ್ಕೊಂಬಿಟ್ಟಿದ್ರು ಎಣ್ಣೆ ಹೊಡೆದ್ಬಿಟ್ಟು ಅವ್ರದ್ದಲ್ಲಿ ಡ್ಯಾನ್ಸ್ ಆಡ್ತಾ ಇದ್ದೀನಿ ಅಂತ.
ಓಕೆ. ಇದು ಎಣ್ಣೆ.
ನನ್ನ ಫ್ರೆಂಡ್ಸ್ ಎಲ್ಲ ಬಂದು, ಸರ್ ಅವ್ನಿಗೆ ಎಣ್ಣೆ ಹೊಡಿಯೋ ಅಭ್ಯಾಸ ಇಲ್ಲ ಸರ್, ಅವ್ನು ಉಪ್ಪಿ ಸರ್ ಫ್ಯಾನು, ಅದರಿಂದ ಕೋಕ್ ಇಟ್ಕೊಂಡು ನಂಗೆ ಡ್ಯಾನ್ಸ್ ಮಾಡ್ತಾವ್ನು ಸರ್ ಅಂದರೆ ಅಯ್ಯೋ ಅಂದ್ಬಿಟ್ಟು ನಾಯಿಗೆ ಹೊಡೆದಂಗೆ ಹೊಡೆದು ಅದನ್ನ ಹೊಡೆಸ್ಕೊಂಡು ತಿರ್ಗಾ ಹೋಗಿ ಚೇರಲ್ಲಿ ಕುತ್ಕೊಂಡು ಆ H two O cinema full cinema ನೋಡಿದ್ದೆ.
ಓಹ್!
ಅದೊಂಥರ life time memory memories.
Okay.
But ಅದಾದಮೇಲೆ ನಾನು ಅವ್ರ ಜೊತೆ ಸಿನಿಮಾಲಿ ವರ್ಕೇ ಮಾಡಿಬಿಟ್ಟೆ ಅಸಿಸ್ಟೆಂಟಾಗೆ. ಮಸ್ತ್ ಮಜಾ ಮಾಡಿ ಸಿನಿಮಾ ಫಸ್ಟ್ ಟೈಮ್ ಉಪ್ಪಿ ಸರ್ನ ಹೋಗಿ ಸೆಟ್ಟಲ್ಲಿ ಹೋಗಿ ನೋಡ್ತೀನಿ.
ಹ್ಮ್. ಹ್ಮ್.
ಆಹಾ ಉಪ್ಪಿ ಸರು ಅಂದರೆ ಆ್ಯಕ್ಚುಲಿ ಆ ಸಿನಿಮಾಲಿ ಅವ್ರು ಇಲ್ಲ, ಅವರೊಂದು ಸ್ಪೆಷಲ್ ಗೆಸ್ಟ್ ಅಷ್ಟೇ.
ಹ್ಮ್.
ಅಂದರೆ ಆ ಸಾಂಗಿಗೆ ಮಾತ್ರ ಬರ್ತಾರೆ.
ಓಕೆ. ಹ್ಮ್. ಹ್ಮ್, ಹ್ಮ್.
ನಾನು ಅದೇ ಫಸ್ಟ್ ಸಾಂಗ್ ನಾನು ಅಸಿಸ್ಟೆಂಟಾಗಿ ಮಾಡಿದ್ದು.
ಓಕೆ.
ಅದು ಅಸಿಸ್ಟೆಂಟು ಪ್ಲಸ್ ಹನ್ನೊಂದು ಜನ ಹೀರೋಯಿನು ಅದ್ರ ಜೊತೆಗೆ.
ಹ್ಮ್. Okay, okay.
Wow, ಯಾವುದಿದು ಫಸ್ಟ್ ಸಾಂಗೇ ಈ ಥರ ಒಂದು ಅಂದ್ಕೊಂಡು ಖುಷಿಯಾಗಿ ಅಪ್ಪು ಆವಾಗ ಉಪ್ಪಿ ಸರ್ ಜೊತೆ ಫುಲ್ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಸಖತ್ ಖುಷಿ ಆಗ್ಬಿಟ್ಟೆ.
ಅಬ್ಬಾ! ಸೂಪರ್. ಓಕೆ.
ಫುಲ್ ಎಕ್ಸೈಟ್ಮೆಂಟಲ್ಲಿ ಫುಲ್ ಮಸ್ತಾಗಿ ಎಂಜಾಯ್ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಹಂಗೆ ನೋಡಿದ್ರೆ ದುಬೈ ಬಾಬು ಅವ್ರು ಮಾಡಿದ್ರು. ದುಬೈ ಬಾಬುಗೂ ಕೆಲಸ ಮಾಡಿದೆ ಅಸಿಸ್ಟೆಂಟಾಗೆ.
ಹ್ಮ್, ಹ್ಮ್. ಓಕೆ.
ದುಬೈ ಬಾಬು ಟೈಮಲ್ಲಿ ಅವ್ರಿಗೆ ಹೇಳಿದೆ, ಸರ್ ಈ ಥರ ನಾನು ತುಂಬ ದೊಡ್ಡ ಫ್ಯಾನ್ ಸರ್ ನಿಮಗೆ, ನಾನು ಈ ಥರ ಬುಕ್ಕಲ್ಲೆಲ್ಲ ಇರ್ತೀನಿ. ಏಯ್ ನೀನು ಯಾರ ಹುಚ್ಚ ಹಿಂಗಂತ ಇದೆಯಾ ಈಗ? ಹೌದು ಸರ್ ನಿಜವಾಗ್ಲೂ ಸರ್ ಸತ್ಯವಾಗ್ಲೂ ಅಂದರೆ ಅವ್ರು ನಂಬಲಿಲ್ಲ.
ಹ್ಮ್.
ಆಮೇಲೆ ನನ್ನ ಆ ಟೈಮಲ್ಲಿ ಮೊಬೈಲೆಲ್ಲ ನಿಮಗೆ ಗೊತ್ತಲ್ವ ಅಷ್ಟೊಂದು ಇರಲಿಲ್ಲ.
ಹ್ಮ್. ಹೌದು.
ಹಂಗೂ ಹೇಳ್ದೆ, ಇಲ್ಲ ನಾನು ನೆಕ್ಸ್ಟ್ ಸಿನಿಮಾಲಿ ಬಂದಾಗ ನಿಮಗೆ ತೋರಿಸ್ತೀನಿ ಸರ್ ಅಂತ ಹೇಳಿದೆ ಉಪ್ಪಿ ಸರ್ ಅಂದರೆ.
ತೋರಿಸ್ತೀನಿ. ಸೂಪರ್. ನೀನು ರೋಮ್ ಮುರುಗ, ಅವ್ರು ದುಬೈ ಬಾಬು. ಇಬ್ರು ಇಂಟರ್ನ್ಯಾಷನಲ್ ಇಂಟರ್ನ್ಯಾಷನಲ್ ಫ್ರೆಂಡ್ಸು, ಅಂದರೆ ಗುರು ಶಿಷ್ಯರ ಲೆಕ್ಕದಲ್ಲಿ. ಓಕೆ.
ಎಸ್ ಹೌದು, ಅದೊಂಥರ ತುಂಬ ಮೆಮೊರೀಸ್ ಅದು ಲೈಫ್ ಟೈಮಲ್ಲಿ ಮರೆಯೋಕ್ಕೆ ಆಗಲ್ಲ ಅದು. ಯಾಕಂದರೆ ಅದೇ ಹೇಳ್ತಾ ಇದ್ದೀನಲ್ವ, ಈ ಥರ ಬುಕ್ಕಲ್ಲಿ ಒಂದು ಪೇಪರ್ ಕಟ್ ಮಾಡಿ ಇಡ್ತಾ ಇದ್ದವನು ಅವ್ರಿಗೋಗಿ ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅದೊಂಥರ ಸೂಪರ್ ನನಗೆ. ಆಮೇಲೆ ನಾನು ಫಸ್ಟ್ ಟೈಮು ಅಷ್ಟೇ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಟಿ ವಿ ಮುಂದೆ ಬರ್ತಾಯಿದ್ದೀನಿ.
ಹ್ಮ್.
ಒಂದು ಉದಯ ಟಿ ವಿದು ಒಂದು ಸಾಂಗ್ದು, ಎಲ್ಲರೂ ಬಂದು ಎಲ್ಲಾದರೂ ಇದ್ದರೆ ಬಂದು ಸಾಂಗ್ ಕೇಳೋರು.
ಹ್ಮ್.
ಓಕೆ, ಅವಾಗ ಬಂದ್ಬಿಟ್ಟು ನನಗೊಂದು ಸಾಂಗ್ ಕೇಳಿದ್ರು. ಅವಾಗಲೂ ಫಸ್ಟ್ ಟೈಮ್ ನಾನು ಉಪ್ಪಿ ಸರ್ದೇ ಸಾಂಗ್ ಕೇಳಿದ್ದಿದ್ದೆ, Don't worry ಮಾಡಬೇಡ ಆ ಸಾಂಗ್ ಕೇಳಿದೆ.
ಓಹ್! ಓಹ್! ಹಂಗೆ.
ಆ ಸಾಂಗು ಉದಯಲ್ಲಿ ಟೆಲಿಕಾಸ್ಟ್ ಆಗಿತ್ತು. ನಾನು ಫಸ್ಟ್ ಟೈಮ್ ಟಿ ವಿಯಲ್ಲಿ ಕಾಣಿಸ್ಕೊಂಡಿದ್ದೆ ಅಲ್ಲೇ ಡ್ಯಾನ್ಸ್ಗಿಂತ ಮುಂಚೆ.
ಓಕೆ. Kichcha Sudeep sir.
Kichcha Sudeep sir ಜೊತೆ ತುಂಬ ಮೆಮೊರೀಸ್ ಇದೆ. ವಿಲ್ಲನ್ ಮೂವಿ ಮಾಡಿ ಮಾಡಬೇಕಾದ್ರೆ ನಾನು ಬಂದು ಅವ್ರದ್ದೊಂದು ಅದರಲ್ಲೊಂದು ಸೀನ್ ಇರುತ್ತೆ, ಅವ್ರದ್ದು ಎಂಟ್ರಿ ಸೀನ್ ಇರುತ್ತೆ.
ಓಹ್! ವಿಲನ್. ಹ್ಮ್, ಹ್ಮ್. ಹ್ಮ್.
ಎಂಟ್ರಿ ಸೀನ್ ಬಂದು ಅದೇ ಆ ಮೂಮೆಂಟ್ ನಾನೇ ಮಾಡಿದ್ದು.
ಓಹ್!
ಓಕೆ, ಅಲ್ಲಿ ಕಿಚ್ಚ ಸುದೀಪ್ ಸರ್ಗೆ ಅದು ಒಂದು ಸಮಥಿಂಗ್ ಬೆಳಗಾವಿ ಹತ್ರ ನಾವು ಮಾಡಿದ್ದು.
ಹ್ಮ್.
ಬೆಳಗಾವಿ ಹತ್ರ ಅವಾಗ ನನಗೆ ಈ ಕೈ ಮುರಿದೋಗಿತ್ತು ಡ್ಯಾನ್ಸಲ್ಲೇ ಕೆಳಗೆ ಬಿದ್ದು ಈ ಕೈ ನಾನು ಪ್ಲಾ ಅದನ್ನು ಬ್ಯಾಂಡ್ ಹಾಕ್ಕೊಂಡಿದ್ದೆ.
ಓಕೆ. ಹ್ಮ್, ಹ್ಮ್.
ಅವರು ಏನು ಹಿಂಗಿದೆ ಅಂದರೆ, ಇಲ್ಲ ಸರ್ ಈ ಥರ ಏಟ್ ಆಗಿತ್ತು ಅಂತ. ಆ ಸಾಂಗ್ ಅಂದರೆ ಅದು ಕಂಪೋಸ್ ಮಾಡಬೇಕಾದ್ರೆ ಒಂದು ತ್ರೀ ಫೋರ್ ಡೇಸು ನಾನು ಡೈಲಿ ಸೆಟ್ಗೆ ಹೋಗೋದು. ಅಲ್ಲಿ ಫೈಟ್ ಸೀನ್ ನಡೀತಾ ಇತ್ತು. ಫೈಟ್ ಸೀನಲ್ಲಿ ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಳಿದ್ದು ಮಾಡ್ತೀವಿ, ಹಿಂಗೆ ಆಗ್ತಾಯಿತ್ತು.
ಹ್ಞೂ.
ಮೂರನೇ ದಿವಸ ಬೆಳಗ್ಗೆ ನಾಲ್ಕೂವರೆಗೆ ಹಿಂದಿನ ದಿವಸ, ಏ ನೀನು ಬರ್ತೀಯ ನಾಳೆ ಬಂದು ಹೋಟ್ಲಿಗೆ ಬಾ, ರಿಹರ್ಸಲ್ ಮಾಡಿಸ್, ನಾಳೆ ಏನು ಮಾಡ್ತಾಯಿದ್ದೀಯ ಅಂದರು. ಹಾಂ ಸರಿ ಸರ್ ಮಾಡಿಸ್ತೀನಿ ಅಂದ್ಬಿಟ್ಟು I think ನಾನು ಅದಕ್ಕೊಂದು ಆಪ್ಷನ್ ಒಂದು ಎಪ್ಪತ್ತು ಆಪ್ಷನ್ ಹಾಕಿಟ್ಟಿರ್ತಾ ಇದ್ವಿ.
<laughs> ಓಕೆ.
ಎಪ್ಪತ್ತು ಆಪ್ಷನ್ ಹಾಕಿಟ್ಟಿದ್ರೆ ಯಾರೂ ಒಪ್ತಲ್ಲ, ಡೈರೆಕ್ಟರ್ ಸರ್ ಒಪ್ತಾ ಇಲ್ಲ, ಪ್ರೇಮ್ ಸರ್ ಒಪ್ತಾ ಇಲ್ಲ, ಸುದೀಪ್ ಸರ್ ಒಪ್ತಾ ಇಲ್ಲ. ಯಾವ್ದು ಗುರು ಏನು ಮಾಡಲಿ ಅಂತ ತಲೆನೇ ಕೆಟ್ಟೋಗಿತ್ತು ಹಿಂದಿನ ದಿವಸ ಸೆಟ್ಟಲ್ಲಿ.
<laughs> ಓಕೆ.
ಸರಿ ಓಕೆ ಬೇಜಾರಾಗ್ಬಿಟ್ಟು ಈ ಮೂಮೆಂಟ್ ಆಗ್ತೆ ಅಂದ್ಬಿಟ್ಟು ಹಿಂಗೆ ಅಂದೆ, ಏಯ್ ಇದು ಸಕ್ಕತ್ತಾಗೈತೆ ಇದೇ ಫಿಕ್ಸು ಅಂದ್ಬಿಟ್ರು. ಅಯ್ಯಯ್ಯೋ ಸರ್ ಅಂದ್ಬಿಟ್ಟು ಆ ಥರ ಫಿಕ್ಸ್ ಆಗಿದ್ದ ಮೂಮೆಂಟು. ನೆಕ್ಸ್ಟ್ ಡೇ ಬೆಳಗ್ಗೆ ಬಂದರು.
ಹ್ಞೂ.
ಬಂದ ನಾವು ಅದೆಲ್ಲ ಸಾಂಗ್ ಅದು ಆ ಎಂಟ್ರಿ ಅವ್ರದ್ದೆಲ್ಲ ಶೂಟ್ ಮಾಡ್ತಾ ಇದ್ದೀವಿ.
ಹ್ಞೂ.
ಅಲ್ಲೊಂದು ದೊಡ್ಡ ಘಟನೆ ಆಯಿತು, ಅದು ನ್ಯೂಸಲ್ಲೆಲ್ಲ ಅವಾಗ ತುಂಬ ವೈರಲ್ ಆಯಿತು.
ಹ್ಞೂ.
ಅಲ್ಲಿ ಬಿರುಗಾಳಿ ಬಂದು ಅಲ್ಲಿರೋ ಸೆಟ್ಟವ್ರಿಗೆಲ್ಲ ಏಟ್ ಬಿದ್ದು ಫುಲ್ಲೆಲ್ಲ ಹೊಡ್ಕೊಂಡೋಯ್ತು.
ಹಾಂ, ಏಟ್ ಬಿತ್ತು. ಹ್ಞೂ.
ಆ ಟೈಮಲ್ಲಿ ನಾವು ಎಲ್ಲ ಸುದೀಪ್ ಸರ್ನೆಲ್ಲ ಕವರ್ ಮಾಡಿ ಹಿಂಗೆಲ್ಲ ಅವ್ರನ್ನೊಂದು ಕಡೆ ಸೇಫ್ ಮಾಡಿಬಿಟ್ಟು ನಾವೆಲ್ಲ ಹೋಗಿ ಬಸ್ ಕೆಳಗಡೆ ಬಸ್ ಕೆಳಗಡೆ ಮಲಗಿದ್ವಿ.
ಓಕೆ.
ಅಷ್ಟೇ ಏಟಾಯಿತು, ಸೆಟ್ಟೇ ಹಾರ್ಕೊಂಡೋಗಿ ಒಂದು ಎರಡು ಮೂರು ಕಿಲೋಮೀಟ್ರ್ ಹಿಂದೆ ಬಿದ್ದಿತ್ತು. ಅದೊಂದು ಅದೊಂದು ಥರ ಲೈಫ್ ಟೈಮ್ ಮೆಮೊರಿ.
ಹ್ಞೂ.
ಅದು ಬಿಟ್ಟು ಸುದೀಪ್ ಸರ್ ಜೊತೆ ಇನ್ನೊಂದು ದೊಡ್ಡ ಮೆಮೊರಿ ಇದೆ ನನಗೆ.
ಓಕೆ.
ಬಿಗ್ ಬಾಸ್ ಮಾಡಬೇಕಾದ್ರೆ ಒಂದು ಪ್ರಾಪರ್ಟಿ ಒಂದು ರೇ ಮಾಡಿಸಿದೆ ನಾನು.
ಹ್ಞೂ.
ಏನನ್ನೋದು ಕಿಚ್ಚ ಸುದೀಪ್ ಸರ್ದು ನಿಮ್ಮ ಲಾಸ್ಟ್ ಸೀಸನ್ ಅಲ್ಲ, ಇದು ಕಲರ್ ಸೂಪರಲ್ಲಿ ಬರೋದು.
ಯಾವ ಸೀಸನ್ನು? ಲಾಸ್ಟ್ ಸೀಸನ್ನಾ ಅದಕ್ಕಿಂತ? Okay, six.
ಅದು ಬರಬೇಕಾದ್ರೆ ನಾನೊಂದು ಪ್ರಾಪರ್ಟಿ ಮಾಡಿಸಿದೆ, Entry property.
Okay. Okay.
ನಿಮ್ಗೆ ನೋಡಿರ್ತೀರ, ಅದು ಕಿರೀಟ, ಒಂದು ಕಿಂಗ್ಡಮ್ ಕಿರೀಟ ಮಾಡಿದೆ, ಯುನೈಟೆಡ್ ಕಿಂಗ್ಡಮ್ದು ಒಂದು ಕಿರೀಟ ಬರುತ್ತೆ ಅಲ್ವಾ, ಅದು ಕಿಚ್ಚ ಸುದೀಪ್ ಸರ್ಗೆ ಮಾಡಿಸಿ ಅದರಲ್ಲಿ ಎಂಟ್ರಿ ಮಾಡಿಸಿದೆ.
ಹ್ಞೂ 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 ಹ್ಞೂ. ಹ್ಞೂ. ವಾವ್.
ಓಕೆ, ಅದು ಸಖತ್ ಇಷ್ಟ ಆಗೋಗಿ ಅವ್ರಿಗೆ.
ಹ್ಞೂ.
ನನ್ನನ್ನು ಕರೆದು ಅವತ್ತು ಅವ್ರು ನನ್ನ ಜೊತೆ ಸೆಲ್ಫಿ ತೊಗೊಂಡ್ರು.
ಓ ವಾವ್, ಸೂಪರ್ ಸೂಪರ್ ಮೂಮೆಂಟ್ ಅದು.
ಓಕೆ, ಅದೊಂದು ನನ್ನ ಲೈಫ್ ಟೈಮಲ್ಲಿ ಒಂದು ಮರಿದೇ ಇರೋಂಥ ಒಂದು
ಮೂಮೆಂಟ್, ಹೌದು, ಆಬ್ವಿಯಸ್ಲಿ.
ವಿಷಯ ಅದು. ಆ್ಯಕ್ಚುಲಿ ಅದು ತುಂಬ ಗ್ರೇಟ್. ಆ್ಯಕ್ಚುಲಿ ಸುದೀಪ್ ಸರ್ ನಿಮ್ಗೆ ಗೊತ್ತಲ್ಲ, ಅವ್ರು ಹೊಗಳೋದು ತುಂಬ ಕಡಿಮೆ ಜನನ.
ಕಡಿಮೆ, ಅಯ್ಯೋ.
ಓಕೆ, ಆ ಥರ.
<laughs>
ಬಟ್ ಅವತ್ತು ತುಂಬ ಖುಷಿ ಆಗ್ಬಿಟ್ಟಿತ್ತು ನನಗೆ. ಫುಲ್ ಟೀಮ್ನೆಲ್ಲ ಹಾಕೋದು, ಫೋಟೋ ಎಲ್ಲ ತೊಗೊಂಡು ಸಖತ್ ನಾನು ತುಂಬ ಮರಿದಿರೋ ಅಂಥ ವಿಷಯ ಅದು.
ಸೂಪರ್.
ಅದಾದಮೇಲೆ ಆ ಆ ಇದನ್ನು ನೋಡ್ಬೋದು ನೀವು, ಅಭಿನಯ ಚಕ್ರವರ್ತಿ ಅಂತ ಮೇಲ್ಗಡೆ ಇವಾಗಲೂ ಅದು ಎಲ್ಲದ್ರ ಮೇಲೆ ಆ ಸಿಂಬಲ್ ಇರುತ್ತೆ.
ಹ್ಞೂ. ಹೌದು.
ಅದು ಫಸ್ಟ್ ನಾನೇ ಕ್ರಿಯೇಟ್ ಮಾಡಿದ್ದು ಒಂದು ಇದನ್ನು.
ಓ ನೈಸ್. ಹೌದಾ?
ಹೌದು, ಅದು ಲೈಫ್ ಟೈಮ್ ಮೆಮೊರಿ, ಅದು ಮರೀದೇ ಅಂತ.
Wow, so nice. Super. D boss.
D boss ಜೊತೆ ಅವ್ರ ಜೊತೆ ತುಂಬ ಅಂದರೆ ಗಜ ಕೆಲಸ ಮಾಡಿದ್ದೀನಿ.
ಹ್ಞೂ.
ಅದಾದಮೇಲೆ ಒಂದು ಅಂಬಿ ಸಂಭ್ರಮ ಅಂದ್ಬಿಟ್ಟು ನೀವು ನೋಡಿರ್ಬೋದು, ಅದು ಲೈಫ್ ಟೈಮ್ ಮೆಮೊರಿ ಎಲ್ಲರಿಗೂ, ನನಗೂ.
ಆ ಅಂಬಿ ಸಂಭ್ರಮ ದೊಡ್ಡ ಇವೆಂಟು. ಹೌದು. ಹೌದು. ಹ್ಞೂ.
ಕಿಚ್ಚ ಸುದೀಪ್ ಸರು ಮತ್ತು ದರ್ಶನ್ ಸರ್ ಇಬ್ಬರು ಜೊತೆಲೇ ಸೇರಿ ಡ್ಯಾನ್ಸ್ ಮಾಡಿದ್ರು.
ದರ್ಶನ್ ಅವರು ಎಲ್ಲೇ ಸಿ ಹೌದು.
ಆ ಡ್ಯಾನ್ಸ್ ಹೇಳ್ಕೊಟ್ಟಿದ್ದೆ ನಾನು.
ನೀವಾ? Wow, ಸೂಪರ್.
ಓ ಗೆಳೆಯ ಜೀವದ ಗೆಳೆಯ, ಅದನ್ನು ಫುಲ್ Practice ಮಾಡಿಸಿ ಮಂಡ್ಯಲ್ಲಿ ಇಬ್ಬರು ಡ್ಯಾನ್ಸ್ ಮಾಡಿಸಿದ್ದು, ನನ್ನ ನಾನೇ ಡ್ಯಾನ್ಸ್ ಮಾಡಿಸಿದ್ದು.
ಜೀವದ ಗೆಳೆಯ, ಹೌದಾ? Okay. Wow!
ಅದೊಂಥರ life time memory ನನಗೆ, ಅವರಿಬ್ಬರು ಜೊತೇಲಿ ಸ್ಟೇಜ್ ಮೇಲೆ ಡ್ಯಾನ್ಸಲ್ಲ ಆಡಿದ್ದು.
Memory. Super, super. Super, good, good. Ambareesh sir.
Ambareesh sir ಜೊತೆ ನಾನು ನನ್ನ ಫಸ್ಟ್ ಅದೊಂದು ಅದು ಒಂಥರ ಮೆಮೊರಿ.
ಹ್ಞೂ.
ಚಿನ್ನಿ ಪ್ರಕಾಶ್ ಮಾಸ್ಟ್ರು ಕಾರ್ಡ್ ತೊಗೊಂಡು, ನಾನು ಫಸ್ಟ್ ಕಾರ್ಡ್ ಚೆನ್ನೈಯಲ್ಲಿ ಕಾರ್ಡ್ ತೊಗೊಂಡೆ. ನಾನು ಫಸ್ಟ್ ಟೈಮ್ ಆಗಿಲ್ಲ ಅಂದ್ನಲ್ವ, ಸೆಕೆಂಡ್ ಟೈಮ್ ಕಾರ್ಡ್ ತೊಗೊಂಡು Card ತೊಗೊಂಡು ಅದು ಸಾವಿರ ಜನಲ್ಲಿ ಬರೀ ಮೂವತ್ತು ಜನ ಕಾರ್ಡ್ ಕೊಟ್ಟರು ಚೆನ್ನೈಯಲ್ಲಿ.
ಹ್ಞೂ, ಹ್ಞೂ. Second time card. Okay.
ಆ ಟೈಮಲ್ಲಿ ಫಸ್ಟ್ ಕಾರ್ಡ್ ನಂದೇನೆ. ಫಸ್ಟ್ Card ತೊಗೊಂಡು ನಾನು ಕನ್ನಡ ಸಾಂಗೆ ಫಸ್ಟ್ ಮಾಡಬೇಕು ಅಂದ್ಬಿಟ್ಟು ಚೆನ್ನೈಯಿಂದ ಚಿನ್ನಿ ಪ್ರಕಾಶ್ ಮಾಸ್ಟ್ರು choreographer, ಅದಕ್ಕೆ ನಾನು first song life time memory ಅದು.
Okay. ಹ್ಞೂ.
ಬಂದು ಕೆಂಪೇಗೌಡ ಅಂತ ಒಂದು ಮೂವಿ ಬಂತು, ಅಂಬರೀಷ್ ಸರು ಅವ್ರದ್ದೇ ಸಾಂಗು ಬಂದು ನಾನು ಫಸ್ಟ್ ಸಾಂಗ್ ಅಂಬರೀಷ್ ಸರ್ ಜೊತೆ ಕೆಲಸ ಮಾಡಿದೆ.
ಹ್ಞೂ. ಹೌದು, ಹೌದು. ವಾವ್! ಹ್ಞೂ.
ಕೆಲಸ ಮಾಡಿ ಫುಲ್ ಖುಷಿ ಆಯ್ತು ಅದು. ಫಸ್ಟ್ ಸಾಂಗು ಚಿನ್ನಿ ಪ್ರಕಾಶ್ ಮಾಸ್ಟ್ರು ಮತ್ತು ಅಂಬರೀಷ್ ಸರು ಎಲ್ಲ ಅದೊಂಥರ ಲೈಫ್ ಟೈಮ್ ಮೆಮೊರಿ. ಅದ್ರ ಜೊತೆಗೆ ನಾನು ಈಗ ಹೇಳಿದ್ನಲ್ಲ, ಇದಕ್ಕೆ ಮುಂಚೆ ಹೇಳಿದೆ, I think Ambareesh sir sorry Darshan sir Sudeep sir dance ಮಾಡಿಸ್ಬೇಕಾದ್ರೆ ಅಂಬರೀಷ್ sir ಒಳಗೆ ಬಂದು ನೋಡ್ತಾಯಿದ್ರು ಅದನ್ನು.
Sudeep sir, Sudeep sir.
ನಾನು ಹೇಳ್ಕೊಡ್ತಾ ಇದ್ರೆ, ಏಯ್ ಇವ್ರೇನೋ ಮಾಡ್ತಾಯಿದ್ದಾರೆ, ಡ್ಯಾನ್ಸ್ ಮಾಡ್ತಾರನೋ ಕರೆಕ್ಟಾಗಿ ಅಂತ ಕೇಳಿದ್ರೆ, ಸರ್ ಆಡ್ತಾಯಿದ್ದಾರೆ ಸರ್ ಅಂತ ಹೇಳಿ ಅವ್ರ ವಾಯ್ಸ್ ಕೇಳಿದ್ರೇ ಎಲ್ಲರೂ ಭಯ ಬೀಳ್ತಾರೆ.
Oh! Wow! ಭಯ, ಹೌದು.
ಆ ಥರದಲ್ಲಿ ನಾನು ಒಬ್ಬ ಅವ್ರ ವಾಯ್ಸ್ ಕೇಳಿ ಭಯ ಬಿದ್ದಿದ್ದೆ. ಮತ್ತು ಇದಕ್ಕೆ ಮುಂಚೆ ಇದು ಮಾಡಿದರು ಅವಾಗ ರವಿಚಂದ್ರನ್ ಸರ್ ಒಂದು ಶೋ ಮಾಡಿದರು, ಅಮೃತ ಮಹೋತ್ಸವ ಅಂತ.
ಅಮೃತ ಮಹೋತ್ಸವ ಎಪ್ಪತ್ತೈದನೇ ಸೆವೆಂಟಿ ಫಿಫ್ತ್ ಅಮೃತ ಮಹೋತ್ಸವ, ಎಸ್.
ಎಸ್ ಎಸ್ ಓಕೆ. ಅದು ಮಾಡಬೇಕಾದ್ರೆ ಸ್ಟೇಜಲ್ಲಿ ನಾನು ಅವರೂ ಮತ್ತು ಅವ್ರ ವೈಫ್ ಒಂದು, ನಾವು ಅವಾಗ ಇದು ಒಂದು ಶೋ ಮಾಡಿದ್ವಿ. ಆ ಶೋ ಅಲ್ಲಿ ನಾನು ಅವರು ಅವ್ರಿಗೆ ಟೈಮಿಂಗ್ ಹೇಳಬೇಕು, ನಾನು ಅವ್ರ ಗಾಡಿ ಒಂದು ಬರುತ್ತೆ, ರಥ ಥರ ಒಂದು ಗಾಡಿ ಮಾಡಿಸಿದ್ವಿ ಎಂಟ್ರಿಗೆ.
ಹ್ಞೂ. ಹ್ಞೂ, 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 ಹ್ಞೂ. ಓಕೆ.
ಆ ಗಾಡಿ ಕೆಳಗೆ ಇಲ್ಲೇ ಕುತ್ಕೊಂಡು ಹಿಂಗೆ ಅವ್ರಿಗೆ ಎಂಟ್ರಿ ಹೇಳ್ತಾ ಇದ್ದೆ, ಸರ್ ಅದೇ ಇಲ್ಲಿ ಬರ್ಬೇಕು ಸರ್, ಹಿಂಗೆ ಬರ್ಬೇಕು ಸರ್ ಅಂತ. ಅದೊಂಥರ ಮೆಮೊರಿ ನನಗೆ.
Wow! Super. Ravi sir ಜೊತೆಲ್ಲ ಮಾಡಿದ್ರೆ ಖುಷಿ ಆಗುತ್ತೆ ಭಾಳ. ಅಂದರೆ ಅಂದರೆ ಸಿ are so blessed ಅಂತಲೇ ಹೇಳ್ಬೋದು ಮುರುಘಾ.
ಇಲ್ಲ, ರವಿಚಂದ್ರನ್ ಸರ್ ಬಗ್ಗೆ ಹೇಳಿದ್ರೆ ನಾನು ಅದೇ ಈಗ ಹೇಳಿದ್ರಿ ಅದಕ್ಕೆ ಹೇಳ್ತಾ ಇದ್ದೀನಿ.
ಬ್ಲೆಸ್ಡ್. ಹ್ಞೂ.
ರವಿಚಂದ್ರನ್ ಸರ್ ಜೊತೆ ನಾನು ತಿಂಗ್ಳಂಗಟ್ಲೆ ಅವ್ರ ಮನೇಲಿದ್ದೆ, ತಿಂಗ್ಳಂಗಟ್ಲೆ.
ಓಕೆ.
Because ಯಾಕಂದರೆ ಮನು ಮನು ಮನುಗೆ ನಾನೇ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಿದ್ದು ಆ್ಯಕ್ಚುಲಿ ಡ್ಯಾನ್ಸ್ ಪರ್ಸ್ನಲ್ ಟ್ರೈನರಾಗಿ.
ಮನು. ಹ್ಞೂ. ಓಕೆ. ವಿಕ್ ವಿಕ್ರಮ್.
ಮನುಗೆ ಮತ್ತು ವಿಕ್ಕಿಗೆ ಮತ್ತು ಅವ್ರ ಮಗ್ಳಿಗೆ ಎಲ್ಲರ ಜೊತೆ, ಮತ್ತು ಅವ್ರ ಮನೇಲಿ ಒಂದು ಸಂಗೀತ ಒಂದು ಮ್ಯಾರೇಜ್ ಆಯಿತು, ಆ ಸಂಗೀತಕ್ಕೆ ಎಲ್ಲ ರವಿ ಸರ್ ಜೊತೆ ಆಲ್ಮೋಸ್ಟ್ ನಾನೊಂದು ತ್ರೀ ಫೋರ್ ಮಂತ್ಸ್ ಮನೇಲೇ ಇರ್ತಾಯಿದ್ದೆ.
ಹ್ಞೂ. ಗೀತಾ. ಹಾಂ.
ಡೈಲಿ ಬೆಳಗ್ಗೆ ಹೋಗು, ಪ್ರಾಕ್ಟೀಸ್ ಮಾಡಿಸು, ರವಿ ಸರ್ ಜೊತೆ ಊಟ ಮಾಡು ಮಧ್ಯಾಹ್ನ, ಈ ಥರ ಇರ್ತಾಯಿದೆ.
ಓಕೆ. ಹೌದು.
ಸಖತ್ ರಿಹರ್ಸಲೆಲ್ಲ ಮಾಡ್ತಾಯಿದ್ದೆ ಆ ಟೈಮಲ್ಲಿ. ತುಂಬ ರವಿ ಸರ್ ಬಗ್ಗೆ ಹೇಳಬೇಕು ಅಂದರೆ ಟೈಮ್ ಸಾಲಲ್ಲ, because ಯಾಕಂದರೆ ಹಂಗೆಲ್ಲ ಮಾಡಿ ಬಂದವನು ನಾನು. ರವಿ ಸರ್ ನನ್ನ ಮಾಸ್ಟರ್ ಆದಮೇಲೆ ನನ್ನ ಸೆಕೆಂಡ್ ಮೂವಿ ರವಿ ಸರ್ ಕರೆದು ನನಗೆ ಚಾನ್ಸ್ ಕೊಟ್ಟರು. I am god ಅಂತ ಒಂದು ಮೂವಿ ಮಾಡ್ತಾಯಿದ್ದಾರೆ.
ಓಹ್! ಸೂಪರ್.
ಆ ಆ ಮೂವಿಯಲ್ಲಿ ಒಂದು ಸಾಂಗ್ ನಾನು ಮಾಡಿದ್ದೀನಿ.
ವಾವ್!
ಅದು ಮಕ್ಕಳನ್ನ ಇಟ್ಕೊಂಡು ತುಂಬ ವರ್ಷ ಆದಮೇಲೆ ಮಕ್ಕಳನ್ನ ಇಟ್ಕೊಂಡು ಒಂದು ಸಾಂಗ್ ಇತ್ತು.
ಹ್ಞೂ.
ಆ ಸಾಂಗ್ ನಾನು ಕೊರಿಯೋಗ್ರಫಿ ಚಾನ್ಸ್ ಕೊಟ್ಟರು, ಅವ್ರಿಗೆ thanks ಹೇಳೋಕ್ಕಿದ್ರೆ ಅದು ತುಂಬ ಚಿಕ್ಕದಾಗ್ಬಿಡುತ್ತೆ.
ಓಕೆ. ಈ ಸಕ್ಸಸ್ಫುಲ್ ಜರ್ನಿ ನೋಡ್ರೆ ಹ್ಯಾಟ್ಸ್ ಆಫ್, ಭಾಳ ಖುಷಿ ಆಗುತ್ತೆ Muruga.
Thank you thank you thank
Muruga ಅವ್ರು ನಿನ್ನ ಬರೀ ಅಭಿಮಾನಿ ಅಲ್ಲಪ್ಪ, ನಿನ್ನ ಮೇಲೆ ಲವ್ ಆಗಿದೆಯಂತೆ.
you. ಸ್ವಲ್ಪ ಮುಂಚೆನೇ ಹೇಳಿದರೆ ಏನಾದರೂ ಯೋಚನೆ ಮಾಡ್ಬೋದಾಗಿತ್ತು, ಇವಾಗ ಕಷ್ಟ ಆ್ಯಕ್ಚುಲಿ.
ಸರೋಜ್ ಖಾನ್ ಮಾಸ್ಟರ್ ಆಡಿಷನಲ್ಲಿ ಇದ್ದರು. ನಾನು ಒಂದಾಗ ಸರಿ ಸಾಂಗ್ ಹಾಕಿದ್ರು. ಸಾಂಗ್ ಹಾಕಿದ ತಕ್ಷಣ ಡ್ಯಾನ್ಸ್ ಮಾಡಿದೆ. ಒಂದೇ ನಿಮಿಷ ಮಾಡಿ ನನ್ನ ಸಾಂಗ್ ಆಫ್ ಮಾಡಿಬಿಟ್ರು. ಆಫ್ ಮಾಡಿಬಿಟ್ಟು ಕ್ಯಾರೆ ಕಾತತು ಅಂತ ಅಂದರು ಹಿಂದಿಯಲ್ಲಿ. ಮೇಡಮ್ ಚಾವಲ್ ಕಾಯಗ ಅಂತ ಅಂದ್ಬಿಟ್ಟೆ. ಚಾನಲ್ ಏನು ಮಾಡಿದ್ರು, ಓಕೆ ನೀನೇ ಕಂಟೆಸ್ಟೆಂಟ್ ಆಗ್ಬಿಡು ಅಂದ್ಬಿಟ್ಟು ನನ್ನನ್ನು ಕಂಟೆಸ್ಟೆಂಟ್ ಆಗಿ ಸೇರಿಸ್ಬಿಟ್ರು. ಹಾಕು ಹೆಜ್ಜೆ ಹಾಕೋದು.